ನಮಸ್ಕಾರ ಅಜ್ಜರ, ಆರಾಮಿದ್ದೀರಾ? ಏನು ನಿಮ್ಮ ಹೆಸರು?
ಹೊನ್ನಪ್ಪ.
ಹೊನ್ನಪ್ಪಜ್ಜ. ಹಾಂ, ಎಷ್ಟಾಗ್ಯಾವ ಅಜ್ಜ ವಯಸ್ಸು ನಿಮ್ಗೆ?
ಅದೇ 95 ವರ್ಷ ತನಕ.
ಹಾಂ, 95 ವರ್ಷ ಆಗ್ಯಾವಲ್ಲ?
95 ವರ್ಷ.
ಬಾ ಬಾ. ಹಾಂ, ರಜೆ ಕ್ರಾವಳಿ ಅದೆಲ್ಲ ನೋಡ್ರಿನ?
ಅಯ್ಯೋ, ಎಲ್ಲ ಪೂರ್ತಿ ಅವ್ರ ಕೈಯಾಗಿತ್ತು ರಾಜಕೀಯ.
ಹಾಂ ಹಾಂ
ಅವಾಗ. ಅವಾಗ ದಂಡಿ ದಂಡ ಬಂದು ಬಿಡೋದು.
ಹಾಂ,
ಅನುಭವ ಅವಾಗ.
ಏನಾಗ ಮಾಡ್ತಿದ್ರು ಅವ್ರು? ಹೆಂಗಿತ್ತು ಕತಿ ಅದು? ಅದ್ರದ್ದು ಗೊತ್ತಿಲ್ಲ, ಕೇಳೋಣ ಅಂತ ಬಂದೆ, ಹೇಳಪ್ಪ.
ಹೆಂಗಿದ್ದೇನು ಮನೆ ಕುಕ್ಕರೋದು, ಬಟ್ಟಿ ಏನಾದ್ರು ತಮಗೆ ಬೇಕಾದಂಥ ವಸ್ತು ಇದ್ದಿದ್ದು ತೆಗೆದು ಬಿಡೋದು. ಅವ್ರೇನು ಕಳವು ಅಲ್ಲ.
ಹ್ಞೂ, ಕಳುವು ಮಾಡ್ತಿಲ್ಲ,
ಕಳವಲ್ಲ, ಕಳವು ಮಾಡೋದಿಲ್ಲ. ಒಳಗೆ ಹೊಕ್ಕಂದ್ರನ ಯಾವಾರ ಬರ್ಚಿ ಆಗಲಿ ಬಂದಕ್ಕಾಗಲಿ ಇಂಥದ್ದು ಹುಡುಕಾಡಿ ತಗೊಂಡು ಹೋಗೋರು ಅವರು.
ಹ್ಞೂ ಹ್ಞೂ ಅಂಥವು ತೊಗೊಂಡೋಗೋರು.
ತಗೊಂಡು ಹೋಗ್ಬಿಡೋರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗಿತ್ತು ಅವಾಗ ಕಾಯ್ದೆ ಅವ್ರ ಕೈಗಿತ್ತು.
ಹ್ಞೂ ಅವ್ರ ಕೈಯಾಗಿತ್ತು ಅನ್ನೋದು.
ಇದು ಯಾವಾಗ ನೆಹರು ಗಾಂಧಿ ಬಡ್ದಾಡಿ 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 ತೊಕ್ಕಂದ.
ಹ್ಞೂ ಹ್ಞೂ ಯಾರು?
ನೆಹರು ಗಾಂಧಿ.
ನೆಹರು ಗಾಂಧಿ.
ನೆಹರು ಗಾಂಧಿ.
ನೆಹರು.
ನೆಹರು ತಕ್ಕಂದಿನ ಮತ್ತು ಆಕೆ 16 ವರ್ಷ ಮಗಳ ಆಳಿದ್ರು.
ಹಾಂ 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 ಹ್ಞೂ
ಮತ್ತು ಆತ ಸತ್ತ.
ಹ್ಞೂ
ಆತನ ಕಸರತ್ತು ಮಾಡಿ ತಕ್ಕಂದ.
ಹ್ಞೂ ಹ್ಞೂ ನೀವು ಗಾಂಧೀಜಿನ ನೋಡ್ರಿನ?
ಹ್ಞೂ ಹ್ಞೂ ಅಯ್ಯೋ, ಎಲ್ಲ ನಾವು ಇಂದಿರಮ್ಮ ಗಾಂಧೀಜಿನ ಮತ್ತು ಅವರೇ ಈ ನ್ಯಾಯ ಮಾಡಿ ನ್ಯಾಯ ಮಾಡಿ ತಕ್ಕಂದು ಅವ್ರ ಕೈಯಾಗಿತ್ತು ರಾಜಕೀಯ.
ಹಾಂ, ಹ್ಞೂ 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 ಹ್ಞೂ
ತುರ್ಕರ ಕೈಯಾಗಿತ್ತು ರಾಜಕೀಯ. ಹ್ಞೂ ಅವ್ರು ಏನೇನು ಬರ್ತಾ ಏನು ದಂಡ ಇಲ್ಲ ದೋಷ ಇಲ್ಲ ಅವ್ರು ಬರ್ತಾ.
ಹ್ಞೂ
ಹ್ಞೂ ಅವ್ರು ಹೋದ ಬಡ್ದು ಬಿಡೋದು.
ಬಡ್ದು ಬಿಡ್ತಿದ್ರನ ಅವ್ರು?
ಮತ್ತು ಏನಾರು ಕಳವು ಮಾಡಿದೆ, ಅದನ್ನು ಮಾಡಿದೆ, ಇದನ್ನು ಮಾಡಿದೆ ಅಂದ್ರೆ ಆತು.
ಹ್ಞೂ
ಅವ್ರು ಹೋದ ಬಡ್ದು ಬಿಡೋರು.
ಅಜ್ಜ, ಅವ್ರನ್ನ ಗಾಂಧೀಜಿನ ಹತ್ತಿರದಿಂದ ನೋಡಿರ ನೀವು?
ಹ್ಞೂ ಹ್ಞೂ
ಹ್ಞೂ ಎಲ್ಲಿ ಎಲ್ಲಿ ಬರ್ತಿದ್ರು ಅವರು?
ಅಯ್ಯಯ್ಯೋ, ಇದು ಗಂಗಾವತಿ ಇಂಥ ದೊಡ್ಡ ದೊಡ್ಡ ಪ್ಯಾಟಿಗೆ ಬಂದ್ರು ಅವರು.
ಹ್ಞೂ ಹ್ಞೂ
ಇವ್ರು ಇಲ್ಲೇ ನಡ್ಬರ್ಕ ಇಲ್ಲಿ ಅಡ್ಡಾಡಿ ಇವ್ರು ಇದು ಮಾಡೋರು.
ಹ್ಞೂ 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 ಹ್ಞೂ
ಏನು ನಾವಂತಿದ್ದಿಲ್ಲ ನೀವಂತಿಲ್ಲ, ಅವ್ರಿಂದ ಹೋಗಕ್ಕೆ ಬೇಕು. ಹ್ಞೂ ಯಾವ ಮಂದಿ ಅನ್ನಂಗಿಲ್ಲ, ದಂಡು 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 ಬಂದು ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲೇ ಒಂದು ಸ್ವಲ್ಪ ಅಲ್ಲೇ ಬೇಸೆ ವಯಸ್ಸು ಇದ್ವಿ.
ವಯಸ್ಸಿನಾಗಿದ್ದರು.
ಅಲ್ಲೇ ಅಡ್ಡ ವಯಸ್ಸು.
ಹ್ಞೂ
ಇಲ್ಲಿ ದಾರ್ಯಾಗ ಇಸುಗಡೆ ಇದ್ವು.
ಹ್ಞೂ ಹ್ಞೂ ಹೊಟ್ಟೆ ತಿಪ್ಲಕ್ಕ.
ಮತ್ತು ಹೊಟ್ಟೆ ತಾಪಲ್ಕ ಇಸುಗಡೆ ಕಲ್ ತಿನ್ನಕ್ಕೆ ಹತ್ತಿದ್ವಿ. ಹೊಟ್ಟೆ ತಿಪ್ಪಲ್ಕ ಅವ್ರು ಅಷ್ಟಿದ್ದ ಬಂದ್ಬಿಟ್ಟು ಬೋದ್ರ ಕಡೆಯಲ್ಲಿದ್ದ ದಾರಿ ಹಿಡಿಸಲಾರ್ದ ಬಂದ್ಬಿಟ್ಟು ಅಂಜ್ಕೊಂಡು ಒಡೆ ಬಂದ್ಬಿಟ್ಟು ನಾವು ಕೊಂಡಿ ಮಕ್ಕ.
ಹ್ಞೂ ಹ್ಞೂ ಯಾರು ಬಂದ್ಬಿಟ್ರು?
ಅವರು ನಮ್ಮ ಮಂದಿ ನಿಮ್ಮ ಯಾರು ಅನ್ನಂಗಿಲ್ಲ, ಅವ್ರಿಂದ ಹೋಗಕ್ಕೆ ಬೇಕು.
ಹ್ಞೂ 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 ಹ್ಞೂ
ಹೋಗಲ್ಲ ಅಂದ್ರೆ ಆತು ಬಡಿಕಿದ್ರು ಅವರು. ಹ್ಞೂ ಬಡಿಕಿದ್ರು ಅವ್ರು, ಎಲ್ಲರೂ ಒಯ್ಬಿಡೋದ. ಒಂದು ಯಾವ ಸುಡುಗಾಡು ಇದ್ದರೂ ಒಯ್ಬಿಡ್ಬೇಕು ಎಲ್ಲ ಅವರಿಂದ.
ಓಡಿ ಹೋಗ್ಬಿಡ್ಬೇಕು, ಅವರಿಂದ ಹೋಗ್ಬೇಕು.
ಜೈ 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 ಅಂತಂತ.
ಗಾಂಧಿ ತಾತನ ಭಾಷಣ ಕೇಳಿರೇನಪ್ಪ ನೀವು?
ಎಲ್ಲ ಕೇಳಿದ್ವಿ ನಾವು ಅದನ್ನು ಅವ್ರದ್ದು.
ಯಾವ ಕೇಳಿರಿ ಗಾಂಧಿ ತಾತನ ಭಾಷಣ?
ಇಲ್ಲಿ ಗಂಗಾವತಿ.
ಗಂಗಾವತಿ.
ಹ್ಞೂ, ಗಂಗಾವತಿಗೆ ಬಂದಿದ್ರು.
ನೀವು ಹೆಂಗೆ ಹೋಗಿದ್ರಿ ಅವಾಗ?
ಮತ್ತು ಅವಾಗ ಏನು ಆ ಕಿತ್ತಾಡಿದ್ರೆ ಈ ಗಂಗಾವತಿಯನ್ನು ಹಂಗೆ ಹೋಗ್ಬಿಡೋರು ನಾವು.
ಬಸ್ಸ ಇದ್ದಿಲ್ಲ.
ಯಾರೂ ಬಸ್ಸಿಲ್ಲ, ದಾನಗೋಡೊಂದು ಗಾಡಿ ಒಂದಿದ್ದು ಇಲ್ಲಿ.
ಹಾಂ.
ಅದು 1.5 ರೂಪಾಯಿ ಕೊಟ್ರೆ, 2 ರೂಪಾಯಿ ಕೊಟ್ರೆ ಅಲ್ಲಿ ಹೋಗೋಣ ನಾವು.
ಹ್ಞೂ
ಹ್ಞೂ, ಅಲ್ಲಿ ಹೋಗೋಣ ನಾವು.
ಹ್ಞೂ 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 ಹ್ಞೂ. 1.5 ರೂಪಾಯ್ದಾಗ ಅವಾಗ?
ಹ್ಞೂ, 1.5 ರೂಪಾಯಿ.
ಒಟ್ಟು ಗಂಗಾವತಿ ಮುಟ್ಟಿ ಬಿಡ್ತಿದ್ದೇಳು.
ಗಂಗಾವತಿ ಮುಟ್ಬೇಕು. ಅದು 1.5 ರೂಪಾಯಿ ಇರ್ಬೇಕು, ಗಟ್ಟಿ ಅಂತಕ ಇರ್ಬೇಕು.
ಮತ್ತು ನಿಮ್ಮ ತಾಕಿರ್ತಿದ್ವನ
ಮತ್ತು ನಮ್ಮ ತಾಕೆ ಓಟ ಬಿದ್ದು ಬಿಡೋದಾಗ ಓಡೋದ ಓಡೋದ ಆರ್ಕಿ ಬಿದ್ದರೆ ಆಯ್ತು, ಎರಡು ಅರ್ಧ ಮೂರು ಅರ್ಧ ಆರಿ ಬಿಡೋರು ನಾವು.
ನಡ್ಕಂತ ಓಡದು ಓಡದ.
ಹ್ಞೂ, ಚಲ್ಲಾಟ ಅವು ಏನು ಓ ಸಣ್ಣ ಮಾನವರಲ್ಲ ಅವ್ರ ಕೈಯಾಗ ಸಿಕ್ಕರೆ.
ಹಾಂ, ಅದೊಂದು ಚೆಲ್ಲಾಟನ ಅವಾಗ. ಹ್ಞೂ
ಹ್ಞೂ, ಸಣ್ಣ ಬಿಡ್ತಿದ್ದಿಲ್ಲ ಅವರು.
ಹ್ಞೂ.
ಹ್ಞೂ,
ನೀವು
ಈಗೇನು ಪೊಲೀಸರಿಗೆ ಯಾರಪ್ಪ ಎದಕ್ಕೆ ಬಂದಿರಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
ಅವ್ರು ಕೇಳೋರು ಯಾರು?
ಅವಾಗ ಪೊಲೀಸ್ ಬಂದ್ರೆ ಅಂಜಿಕೆ.
ಅಂಜಿಕೆ ಅಲ್ಲ, ಹೊರ್ಯಾಕ ಬರೋಕ್ಕಿಲ್ಲ, ಮುಸುತಿ ತಾಕ ಅಡ್ಡ ಯಾಕಿಲ್ಲ, ಕೈ ಮಾಡಿ ಹಿಂಗೆ ಕಡ್ದು ಹಚ್ಚಕ್ಕೆ ಹೋಗ್ಬಿಟ್ಟು ಪಡಾನ ಬಡ್ದು ಬಿಡೋರು ಅಂತ ಅವರು ಆಯ್ಕೆ ಆಡಿದ್ರು ಅವರು.
<laughs> ಹ್ಞೂ. ವಾ ವಾ ವಾ. ಪೊಲೀಸ್ ಅಂದ್ರೆ ಅಷ್ಟು ಅಂಜಿಕೆ ಅವಾಗ.
ಪೊಲೀಸರು ಬಂದಾರ ಅಂದ್ರೆ ಅದು ಏನಿಲ್ಲ ಅಂತೆಲ್ಲ ಬಂದ್ರನ ಊರಕ್ಕೆ ಬಂದ್ರನ ಒಂದು ಚೌಡ್ಯಾಕ ಕುಂತ್ರನ ತೊಳವರ್ ಕರ್ಸಿದ್ರನ ಒಂದು ಕೋಳಿ
ಹ್ಞೂ. ಒಂದು ಕೋಳಿ.
ತಗೊಂಬಂದು ಬಿಡಲ್ಲ ಅಂದ್ಬಿಡೋದು, ಒಂದು ಕೋಳಿ ತಗೊಂಡು ಹೋಗ್ಬಿಡೋದು.
ಹ್ಞೂ. ಒಂದು ಜವಾರಿ ಕೋಳಿ.
ಹ್ಞೂ, ಅವಾಗೇನು ಅವನು ಅರ್ಧ ದುಡ್ಡು 8 ಆಣೆ 2 ರೂಪಾಯಿ ಕೊಟ್ಟರು ಎಂತೆಂಥ ಕೋಳಿ ಕೋಳಿಗೆ ಅಂದಾಡಿ ಅವಾಗ. ಯಪ್ಪ, ನಾವು ಎಲ್ಲ ನೋಡೀವಿ, 10 10 ದಿನ ಬೆಂಕಿ ಹಾಕಿಲ್ಲ, ಆ ನಮೂನಿ ಬಾಯಿ ಮಾಡಿದ್ವಿ ನಾವು. ಹ್ಞೂ, ಎಲ್ಲಿ ಬೆಂಕಿ?
ಒಲೆಯಾಗ ಬೆಂಕಿ ಹಾಕೇ ಇಲ್ಲ.
ಬಿಸಿಲು ಕೊಬ್ಬರಿ ತಿನ್ಬೇಕು, ಆಡಿ ತಪ್ಪಲ ತಿನ್ನಬೇಕು, ಅಡಿ ಅಡಿ ಅಡ್ಡಾಡಿ ಅಂತ ತಿಪ್ಪಲ್ದು ಅದು. ಹ್ಞೂ, ಅವಾಗ ಎಲ್ಲಿ ಯಾವ ಬೆಳಿತಾವ ಮತ್ತೊಂದು ಏನು ಮಾಡ್ತಾವೆ ಹೇಳೋವಾಗ.
ಊಟ ಇದ್ದಿಲ್ಲ ನೆಪ ಅವಾಗ. ಓ.
ಈಗ ಎಂಥ ಒಳ್ಳೇದು ಬೀಜ ಬಂತು. ಹಾಂ, ಕಠಿಣ ಇತ್ತು.
ಹ್ಞೂ.
ಹ್ಞೂ, ಎಲ್ಲಾರು ಯಾರು ರಾಜ ತೆಗ್ದಾರ ಅಂದ್ರೆ ಇದಕ್ಕೆ ಅಲ್ಲಿಗೆ ಹೋಗೋದು. ಹಾಂ, 8 ಎಣಕ್ಕೆ ಆ ರೂಪಾಯಿಗೆ 16 ಮೊಳ ಒಡ್ದು ಹೋಗಿದ್ವಿ. 1 ರೂಪಾಯಿಗೆ 16 ಮೊಳ,
16 ಮೊಳ.
16 ಮೊಳ.
ಬಾ ಬಾ ಬಾ. ಹ್ಞೂ.
ಮತ್ತು ಒಳಗೆ 2 ಮೊಳ ಕೊಡ್ಬೇಕು, ಒಂದು ಪೂಟ್ ನಿಲುವು ಕೊಡ್ಬೇಕು.
ಕಡಿಬೇಕು.
ಹ್ಞೂ, ಕಡಿಬೇಕು, ಕಡ್ತ ಒಯ್ಯಬಾರ್ದು. ಮೂವರು ಅಣ್ಣ ತಮ್ಮಗಳು ನಾವು, ಒಬ್ಬ 3 ರೂಪಾಯಿ ಒಗೆದ್ರೆ ನಾವು ಇಬ್ಬರು ಅಣ್ಣ ತಮ್ಮ 2.5 ಒಯ್ಬೇಕು.
2 ಬಾರಿಗೆ ಹೋಗ್ತಿದ್ದ ನಮ್ಮ ಹುಡುಗ.
ಹ್ಞೂ ಹ್ಞೂ. ನೀವು ಎಷ್ಟು ಜನಪ್ಪ?
ನಾವು 6 ಮಂದಿ 7 ಮಂದಿ ಇದ್ದೀವಿ ರೀ. ಈಗ ಇರೋದು ಇಬ್ಬರೇ ಉಳ್ದೀವಿ.
ಇಬ್ಬರು.
ಇಬ್ಬರು ಮೂವರು ಹೆಣ್ಮಕ್ಳು, ಈಗ ಇಬ್ಬರೇ ಉಳಿದಿರೋದು.
ಹ್ಞೂ. ನೀವೇ ಹಿರಿಯರನ್ನ?
ನಾವು ನಮಗಿನ್ನ ಹಿರಿಯರು ಇಬ್ಬರು ಇದ್ದರು, ಅವ್ರು ಸತ್ತರು.
ಹ್ಞೂ ಹ್ಞೂ.
ನಮ್ಮ ತಮ್ಮನವರು ಸತ್ತರು. ಹ್ಞೂ.
ಈಗ ಯಾರ್ಯಾರು ಉಳ್ದಿರಿ?
ಈಗೇನಪ್ಪ, ನಮ್ಮ ತಮ್ಮ ನಾನು ಇಬ್ಬರು ಅಷ್ಟೇ ಉಳ್ದಿರೋದು.
ನಿಮ್ಮ ತಮ್ಮ ನೀವು.
ಹ್ಞೂ. ಅದು ಕಾಟಿಯಾಗ ನಾನು. ಹ್ಞೂ.
ಹ್ಞೂ ಹ್ಞೂ. 95 ವಯಸ್ಸಾಗ್ಯಾವಲ್ಲಪ್ಪ ನಿಮ್ಗೆ?
95 ವರ್ಷ ನೋಡಿ. ಇಲ್ಲಿ ಯಾವ ಇಲ್ಲ, ಕಂದಕೂರಾಗಿಲ್ಲ. ನಮ್ಮ ದೋಸ್ತರು ಯಾವ ಇಲ್ಲ ನೋಡಿ ಇಲ್ಲಿ, ಬೋಧರಿಲ್ಲ, ಚಿಕ್ಕಬಳ್ಳಾಪುರ ಇಲ್ಲ. ನಾನು ಹೋದ್ರೆ ಅಬಾಬಾ ಅಬಾಬಾ ಶಿವ ಶಿವ ಅಂತಾರೆ ಅವರು.
ಹೌದಾ?
ಹ್ಞೂ. ಏನಪ್ಪ ಇದು ಅಂತಾರೆ. ಹ್ಞೂ. ಮತ್ತು ಇಲ್ಲಿವರೆಗೂ ಮತ್ತೆ ದುಡಿಯೋದು ಬಿಟ್ಟಿಲ್ಲ. ಅವ ಏನಾರ ಒಂದು ಕಾಚೆ ಮಾಡೇ ಮಾಡ್ತಾನೆ.
ದಿನ ಹೊಲಕ್ಕೆ ಬರ್ತೀರಿ ಈಗ?
ದಿನ ಜೇಲಿ ಮುಂಜಾನೆ ಬಂದ ಒತ್ತು ಮಾತ್ರ ಆ ತನ ಇದ್ದು ಅತ್ತ ಒಂದು ಹೊಲ ಐತೆ, ಮುಗಿಯಕ್ಕೆ ಹೋಗೈತೆ, ಬಂದ್ಲ ಅಮ್ಮ.
ಅಮ್ಮ ಅಮ್ಮ ಎಲ್ಲಿ ಅವರು ಬೇರೆ ಹೊಲಕ್ಕೆ ಹೋಗ್ಯಾರ?
ಆಚೆ ಹೊಲಕ್ಕೆ ಹೋಗ್ಯಾರ ಅತ್ತ.
ಹ್ಞೂ.
ಹ್ಞೂ.
ಅವ್ರಿಗೆ ಎಷ್ಟಪ್ಪ ವಯಸ್ಸು?
ಅವರು ನಾವು ಈ ಬೇಡ, ನನಗೇನೋ ಬೇಡ, ಒಂದು 10-15 ವರ್ಷ ಸಣ್ಣ ಚೆನ್ನಾಕಿ.
ಹ್ಞೂ ಹ್ಞೂ.
ಹ್ಞೂ. ಆಕೆ ಎಲ್ಲ ಎಲಬಾಗಿ ಹೋಗ್ಯಾಳ.
ಹೌದಲ್ಲ?
ಹಾಂ, ಎಲಬಾಗಿ ಹೋಗ್ಯಾಳ, ಏನು ಹೋಗ್ಯಾಳ, ದುಡ್ತಾವಲ್ಲ.
ಹ್ಞೂ.
ಹ್ಞೂ.
ನಿಮಗೆ ಎಷ್ಟಪ್ಪ ಮಕ್ಕಳು?
ನಮ್ಗೆ ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು.
ಹ್ಞೂ
ಇಬ್ಬರು ಗಂಡು ಮಕ್ಕಳು.
ಹ್ಞೂ. ಇವರು ತಂದೆ ಹಿಂಗೆ ವರ್ಷ ಆತು ನೋಡ್ರಿ ತೀರ್ಕೊಂಡು.
ಹ್ಞೂ. ಅವರು ತೀರ್ಕ್ಯಂದ್ರು, ಮಗನೂ ತೀರ್ಕ್ಯಂದ.
ಮಗನ ತೀರ್ಕೊಂಡು ಮೂರು ಮಕ್ಕಳು ಹಡ್ದ.
ಯಪ್ಪೋ. ಹಾಂ
ಅವ್ನು ಹೇಳ್ತಿ ಕಂದ್ಕೂರಾರು ದೋಸ್ತರು ಕರ್ಕೊಂಡು ಹೋಗಿದ್ರು ಕಾರ್ನಾಗ.
ಹಾಂ ಹಾಂ.
ಯಲಬುರ್ಗಿ ಹೋಗ್ಯಾರ. ಹತ್ತಿದ್ದ ಬರೋ ಹೊತ್ನಾಗ ಕಾರ್ ಪಾಲ್ಟಿ ಹೊಡೆದ್ಬಿಟ್ಟು.
ಅಯ್ಯೋ ಅಯ್ಯೋ, ಯಾಕನ?
ಇಲ್ಲ ಮುಂದೆ ಏನೋ ಬಂದ್ಬಿಟ್ಟು ಒಂದು ಜನ ಅವು ಗೊತ್ತಿಲ್ಲ ಸುಳೆ ಮಗ ಒಡೆಯವ.
ಹ್ಞೂ ಹ್ಞೂ.
ಮೂರು ಉಳಿತು ಉಳಿತು ಗಟಾರ್ಗೆ ಹೋಗಿ ಬಿಡತ್ತು ಒಮ್ಮೆಗೆ.
ನಿನ್ನ ಮಗ
ನಾವು ಹಿಂದೆ ಕುಂತಾನ, ಮುಂದೆ ಇಬ್ಬರು ಅದ್ರ ಅವ್ರು ಉಳ್ಕಂದಾರ. ಇವಾಗ ತಿರಿ ತಿರಿ ಬಡಿಯೋ ಹೊತ್ನಾಗ, ತಿರಿ ತಿರಿ ಬಡಿಯೋ ಹೊತ್ನಾಗ ಆಸ್ಪತ್ರೆ ಏನಾರ ಬಿಡುತ್ತೆ. ಎಲ್ಲಿ ಬೇಕಾ ಅಲ್ಲಿ ಇಲ್ಲಿ ಬಡ್ದು ಇಲ್ಲಿ ಬಡ್ದು ಒಟ್ಟು 4-5 ವರ್ಷ ತನಕ ಎತ್ಲಾಡಿದ್ವಿ. ಏನು ಮಾಡಿದ್ರೆ ಕೆಲಸ ಆಗೋದು ಉಳಿಲಿಲ್ಲ. ಕಾಲು ಮಡಿ ಕಟ್ಟಾಗ್ಬಿಟ್ಟು ವರ್ಷ ಆತೇನು ನೋಡ್ರಿ.
ಹಿರೇ ಮಗನಾತ?
ಆತನ ಇಲ್ಲ, ಸಣ್ಣ ತಾತ
ಹ್ಞೂ.
ಏಳ್ಮಳೆ ಹಿರಿಯಾಕಿ ಎಲ್ಲಿ ಕಲ್ಗಡೆ ಕೊಟ್ಟಿನಿ.
ಒಂದು ಹೆಣ್ಣು ಒಂದು ಗಂಡು ನಿಮ್ಗೆ ಹಿರ್ಕಲ್ಗಡ ಕೊಟ್ಟಿರಿ.
ಹ್ಞೂ ಹ್ಞೂ ಕೊಟ್ಟೀನಿ.
ಹ್ಞೂ ಹ್ಞೂ. ಅಲ್ಲೇ ಜಾ ನಿಂಗೆ ಈ 95 ವಯಸ್ಸಿನೊಳಗೆ ಏನು ದುಡಿತೀವಪ್ಪ?
ಏನು ಬಿಡುಗಡೆಯಿಲ್ಲ, ಕರ್ಮ, ನಾವು ಮಾಡಿದ ಕರ್ಮ.
ಹಾಂ, ಕರ್ಮ ಹಂಗಂತೀಯಪ್ಪ?
ಮತ್ತು ನಾವು ಮಾಡಿದ ಕರ್ಮ
ಹೆಂಗಪ್ಪ ಹಿಂಗೆ?
ಕೇಳು, ನಮ್ಮೂರಾಗ ಕೇಳು.
ನೀನು ಏನು ಮಾಡಿ ಅಂಥ ಪಾಪ ಕರ್ಮ ಅನ್ನಕ?
ಮತ್ತು ಏನು ಮಾಡಲಿ, ಹುಟ್ಟಿದ ನಕ್ಷತ್ರ ಚಲೋ ಇಲ್ಲದ ಹೊತ್ನ್ಯಾಗ ಹುಟ್ಟಿದ್ದು ಚಲೋ ಇರ್ಬೇಕು.
ಹಾಂ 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 ಹಾಂ
ಹ್ಞೂ. ಅದು ಪಡೆದಿಲ್ಲ ಅಲ್ಲ. ಇಲ್ಲೇನು ಭೂಮಿ ಸೀಮೆಯವ್ರು ಇದ್ದಿಲ್ಲ. ನಮ್ಮಪ್ಪ ಬಂದ್ಬಿಟ್ಟಾನೆ, ಯಲಬುರ್ಗಿಲಿದ್ದ ಬಂದ್ಬಿಟ್ಟಾನೆ. ಇಲ್ಲಿ ಬಂದು ದುಡ್ಕೊಂಡು ತಿನ್ನಕ್ಕೆ ಬಂದವ, ಇಲ್ಲೇ ಬಂದು ಇಲ್ಲೇ ಹುಟ್ಟಿಬಿಟ್ಟಿವಿ.
ಹ್ಞೂ
ಎಲ್ಲಿ ಹೊಲನೂ ಇಲ್ಲ, ಎಂಥ ಮಂದಿ ಹೊಲ ಮಾಡ್ಕೊಂತ ಹೊಂಟಾನೆ.
ಹ್ಞೂ.
ಅದು ಹೊಂಟು ಹೊಂಟಂದು ಆತಗೆ ಅಂತ ಬಂದ್ಬಿಟ್ಟು ಸತ್ತೋಗ್ಬಿಟ್ಟ. ನಮ್ಮ ಒಂದು ನಮೂನೆ ಹುಚ್ಚಿ ನಾವು ಆಸ್ತಿ ಹಿಡ್ಕೊಂಡು ಹಾಂ, ನಾವು ಹಾಕ್ಕೊಂಡು ಇವೆಲ್ಲ ನಾವು ಮತ್ತೆ
ಹ್ಞೂ ಹ್ಞೂ ನೀವು ದುಡಿದು ನೀವೇ ಮಾಡ್ಕೊಂತೀರಿ ಎಲ್ಲ.
ನಾವೇ ದುಡಿದು ನಾವೇ ಮಾಡ್ಕೊಂಡಿವಿ. ಲಗ್ನ ಆಯ್ತು, ಎಲ್ಲ ಆಯ್ತು, ಮೂವರು ಹೆಣ್ಮಕ್ಳು ಕೊಟ್ಕೊಂಡ್ವಿ. ಕಡೆಯೇಟಿ ನಾ ಲಗ್ನ ಮಾಡ್ಕೊಂಡಿನಿ.
ಕಡೇಟಿಗೆ ನೀವು
ಎಲ್ಲರನ್ನ ಲಗ್ನ ಮಾಡಿ ಇಬ್ಬರು ಅಣ್ಣನ, ಒಬ್ಬ ಅಣ್ಣನ ಒಬ್ಬ ತಮ್ಮಂದು, ಮೂವರು ಹೆಣ್ಮಕ್ಳು.
ಹ್ಞೂ ಹ್ಞೂ
ಆಮೇಲೆ ದಿನ ಅವ್ರು ಲಗ್ನ ಆಗಿದ್ದಿಲ್ಲ, ತೀರ್ಕೊಂಬಿಟ್ರು. ಅವಾಗ
ತಿರ್ಕೊಂಬಿಟ್ರು.
ತೀರ್ಕೊಂಬಿಟ್ರು. ನಮ್ಮ ಮನೆ ಬರ ಮತ್ತೆ ಏನು ಮಾಡೋದು?
ಇದಕ್ಕೆ ಏನಂತೀಯಪ್ಪ ನೀನು? ಇದಕ್ಕೆ ನಾವು ಪಡೆದದ್ದು
ಏನಿಲ್ಲ, ಅದು ನಾವು ಹಣೆ ಬರ್ದ ಪಡೆದದ್ದು ಉಣ್ಣಕ್ಕೆ ಬೇಕು.
ಉಣ್ಣಬೇಕು.
ಹುಟ್ಟಿದ ನಕ್ಷತ್ರ ಚಲೋ ಇಲ್ಲಲ್ಲ, ಅದನ್ನೇ ಮಾಡಕ್ಕೆ ನಾನು.
ವಾ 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 ವಾ.
ನಕ್ಷತ್ರ ಚಲೋ ಇದ್ರೆ ಏನಾರು ಆಕತ್ತು.
ಹಾಂ, ನಮ್ಮ ನಕ್ಷತ್ರ ಚಲೋ ಇರ್ಬೇಕಂತೇನಪ್ಪ ನಾವು ಹುಟ್ಟಿದ್ದು
ಹ್ಞೂ, ಹುಟ್ಟಿದ ನಕ್ಷತ್ರ ಚಲೋ ಇರ್ಬೇಕು, ಬಂಡಿ ಮೇಲೆ ಬಿತ್ತಾಕತ್ತೆ,
ಚಲೋ ಇದ್ರ ಇಂಥ ಬಂಡಿ ಮೇಲೆ ಬಿತ್ತು ಬೆಳಿತೈತೆ.
ಚಲೋ ಇದ್ರೆ ಬೆಳಿತೈತೆ. ಹಿಂಗೆ ಉಂಡು ಹಿಂಗೆ ಅಡ್ಡಾಡ್ತಾರೆ ನಮ್ಮಿದ್ರೆ, ಹಿಂಗೆ ಉಂಡು ಹಿಂಗೆ ಅಡ್ಡಾಡ್ತಾರೆ.
ಹಾಂ, ಆರಾಮದಾರ.
ಬೆಳಕು ಆರಾಮದಾರ ಅವರು. ನಮ್ಮ ಮಟ್ಟ ಹುಟ್ಟಿದಾರ. ಯಾರು ಅಷ್ಟು ನೋಡ್ಕೊಂತ ಬಂದೆ ನಾನು. ಹ್ಞೂ ಹ್ಞೂ ನಮ್ಮ ಭೋಗ ಈ ಮೂರು ಮಕ್ಕಳು ಕಟ್ಕೊಂಡು ಇಷ್ಟು.
ಹಾಂ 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 ಹ್ಞೂ ಮೊಮ್ಮಕ್ಕಳು.
ಹ್ಞೂ,
ಹಾಂ, ಇವು ನಿಮ್ಮ ಇದು ಯಪ್ಪೆ ಸೀದಾ ಕೂತ್ಕೋ. ಈ ಹುಡುಗ ನಿಮ್ಮ ಮೊಮ್ಮಗ?
ಮೊಮ್ಮಗ
ಹಾಂ, ಎಷ್ಟದ ಮೊಮ್ಮಕ್ಕಳು?
ಇಬ್ಬರು ಗಂಡು ಮಕ್ಕಳು, ಒಬ್ಬಾಕೆ ಮೊಮ್ಮಗಳು.
ಹಾಂ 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 ಇವ್ರನ್ನೂ ನೀವ ಸಾಕ್ಬೇಕೀಗ.
ಈಗ ನಾವು ಸಾಕು ಮತ್ತು ತಂದೆ ಹೋಗ್ಬಿಟ್ನ ತಾಯಿ, ಇವ್ರ ತಾಯಿ ಕಟ್ಕೊಂಡು
ಶಿವ ಶಿವ ಶಿವ. ಹ್ಞೂ ಅಲ್ಲೇ ಅಜ್ಜ, ಈ ವಯಸ್ಸಿನ ನೀವೇನು ಮಾಡ್ತೀರಿ ಹೊಲ್ದಾಗ?
ಎಲ್ಲ ಮಾಡ್ತೀವಿ, ಗೊಬ್ಬರ ಹಿಡಿತೀವಿ, ಏನೋ ಮಾಡ್ತೀವಿ, ಕಳೆ ತಗೋಬೇಕು, ಏನೋ ಮಾಡ್ಬೇಕು.
ಶಕ್ತಿಯಪ್ಪ.
ಶಿವನ ಹೆಂಗೆ ಶಕ್ತಿ ಕೊಡ್ತಾನೆ ಹಂಗೆ ಮಾಡ್ಕೊಂತ ಹೋಗ್ಬಿಡು. ಭೋಗ ನಮ್ಮ ಭೋಗ, ಭೋಗಕ್ಕೆ ಏನು ಮಾಡೋದು?
ಶಿವ.
ಹ್ಞೂ,
ಅಂದ್ರೆ ನಿಮ್ಮ ಮಾತಿನ ತಾತ್ಪರ್ಯ ನಮಗೆ ಬಂದದ್ದು ನಾವು ಉಣ್ಬೇಕಂತ ಅರ್ಥ.
ನಮಗೆ ಬಂದಿದ್ದು ನಾವು ಉಣ್ಬೇಕು. ಇನ್ನೊಬ್ರಿಗೇನು ತಗೊಳಕ್ಕೈತೆ ಕೊಡೋಕ್ಕೈತೆ ಹೇಳಾದ್ರೆ?
ಇಲ್ಲ ಇಲ್ಲ ಇಲ್ಲ
ನಮ್ಮ ಮನೆ ಬರ್ತದೆ, ತಗೊಂಡು ಹೋಗಪ್ಪ ನೀನು ತಗೊಂಡು ಹೋಗಕತ್ತೆ.
ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ನಮ್ಮ ಭೋಗ. ಹ್ಞೂ, ಆಗಲ್ಲ. ಹಿತ್ತಲ ಕೊಬ್ಬರಿ ತಿನ್ಬೇಕು, ಎಲ್ಲಾರು ಬಾಯಿ ಕಡಿಬೇಕು, ಎಲ್ಲಾರು ಒಡ್ದು ಹಾಕ್ಬೇಕು. 1 ರೂಪಾಯಿ 2 ರೂಪಾಯಿದಾಗ ಬದುಕ್ಯಂತ ಬಂದ್ವಿ. ಹ್ಞೂ, ಇನ್ನಾರು ಸಾವಿಲ್ಲ. ಹ್ಞೂ, ಏನು ಮಾಡ್ಬೇಕು ನಾವು?
ಅಲ್ಲೇ ಅಜ್ಜ, ನಿಮ್ಮಂಥವ್ರು ಇರಬೇಕು. ಈ ನೀವು ಶ್ರಮಜೀವಿಗಳು,
ನಮ್ಮ ಜೀವನ.
ಕಷ್ಟಪಟ್ಟು ದುಡಿತೀರಿ,
ಹಾಂ,
ಯಾರಿಗೆ ಅನ್ಯಾಯ ಮಾಡಿಲ್ಲ ಇವತ್ತಿನವ್ರಿಗೆ,
ಯಾರಿಗೆ ಅನ್ಯಾಯ ಇಲ್ಲ. ಬಂದರ್ ಬರೀ ಅನ್ನೋದು ಹೋದರು
ಯಾರಿಗೆ ಅನ್ಯಾಯ ಇಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ, ನಿಮ್ಮಲ್ಲಿ ಒಳ್ಳೆಯ ಭಾವನೆ ಐತಲ್ಲಪ್ಪ.
ತೆಗಿಬೇಡ. ಎಲ್ಲಿ ಒಳ್ಳೆ ಭಾವನೆ, ಎಲ್ಲಾರೋ ಹೋಗಲಿ, ಇಚ್ಚಕ್ಕೆ ಬಾ ಅಚ್ಚಕ್ಕೆ ಬಾ, ರೊಕ್ಕ ಈಗ ಅದಾವಲ್ಲ, ರೊಕ್ಕ ಬೇಡ ರೂಪಾಯಿ ಬೇಡ.
ಹ್ಞೂ ಹ್ಞೂ
ಬಂದನ್ ಬಂದನಂತ ಮಂದ್ಯಾರ ಒಪ್ಕೊಂಡು ಏನು ಬೇಕಾದ್ರೂ ಮಾಡಿಬಿಡ್ತಾರೆ.
ವಾ ವಾ.
ಹ್ಞೂ, ಸುತ್ತ ದುಡ್ದೀನಿ, ಸುತ್ತ ಅಡ್ಡಾಡಿ ದುಡ್ದೀನಿ. ಗಂಗಾಳು ಗುಮ್ಮಿಯೇರಿ ಕಚ್ಕೊಂಡು ಕೆಬ್ಬಣ ಪಾಪಣ ಇಂಥ ಬಡ್ದು ಬಡ್ದು ಬದುಕಂತ ಬಂದೀವಿ.
ಹ್ಞೂ
ಯಾರೋ ನಿಮ್ಮಂಥವ್ರು ದುಡಿಯೋದ ಒಂದು ರೊಟ್ಟಿ ಎರಡು ರೊಟ್ಟಿ ಇಸ್ಕೊಳೋದು ತಿನ್ನೋದು.
ಹ್ಞೂ
ಮತ್ತು ಈಗ ನಿನ್ನ ಪುಣ್ಯದಿಂದ ಈಗ 18 ವರ್ಷದಾಗ ನಾನು ಉಣ್ತೀನಿ. ಇದ್ದಿದ್ದು ಹೇಳ್ಬೇಕು, ಮಗಂದು ಹಿಂಗಾಗ್ಬಿಡ್ತು.
ನಮ್ದೇನು ಪುಣ್ಯಪ್ಪ, ನಾವೇನು ಮಾಡೀವಿ ನಿಮ್ಗೆ? ಏನ್ಜ ನೀನು ಇಷ್ಟು ಕಷ್ಟಪಟ್ಟು ದುಡಿತೀಯಲ್ಲ, ಅದನ್ನು ಹೇಳುವಲ್ಲಲ್ಲ ನಮ್ಗೆ. ಹ್ಞೂ, ಇಷ್ಟು
ಇಷ್ಟ ನೋಡಿ ನಾನು ನಾನೇ ಬರ ಮತಿಗಳು ಏನು ಮಾಡ ಕರ್ಮಾದಿಗಳು ಕರ್ಮಾದಿಗಳು ನಾವು ಮಾಡಿದ್ದು.
ಹಾಂ, ಕರ್ಮಾದಿಗಳು.
ಹಿಂದಿನ ಜನ್ಮದಾಗ ಏನು ಮಾಡೈತಿ ಏನು ಅದು ನಾ ಯಾರು ಹೇಳ. ನಮ್ಮ ಜನ್ಮದಾಗ ಮಾತ್ರ ಯಾರಿಗೆ ಅನ್ಯಾಯ ಇಲ್ಲ.
ಹ್ಞೂ, ಅನ್ಯಾಯ ಇಲ್ಲ.
ಹ್ಞೂ, ಎಲ್ಲ ಅನ್ಯಾಯ ಇಲ್ಲ.
ಹ್ಞೂ
ಹ್ಞೂ ಹ್ಞೂ
ಯಜ್ಜ,
ಹ್ಞೂ ಯಪ್ಪ.
ಇದು ಒಂದು ಮಾಡ್ಕೊಂತ ಸರಿ.